ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಲಕ್ಷ್ಮಣನು ರಾಮನ ಜೊತೆಗೆ ಸೇರಿ ರಾವಣನ ವಿರುದ್ಧ ಯುದ್ಧ ಮಾಡುತ್ತಿರುವಾಗ ರಾವಣನು ಪ್ರಯೋಗಿಸಿದ ಅಷ್ಟಘಂಟಾ ಶಕ್ತಿ ಎಂಬ ಶಕ್ತಿಯಾಯುಧದಿಂದ ರಾಮ್ ಆ ಲಕ್ಷ್ಮಣನು ಘಾಸಿಕೊಂಡು ನೆಲಕ್ಕೆ ಬೀಳುತ್ತಾನೆ. ಆತನು ನೆಲಕ್ಕೆ ಬಿದ್ದುದನ್ನು ಕಂಡು ರಾಮನಲ್ಲಿ ಯುದ್ಧ ಮಾಡುವ ಶಕ್ತಿಯೇ ಉಡುಗಿ ಹೋಗುತ್ತದೆ. ಆತ ರಾವಣನೊಡನೆ ಯುದ್ಧ ಮಾಡುತ್ತಲೇ ಇದ್ದರೂ ಕೂಡ ಆ ಲಕ್ಷ್ಮಣನು ಕೆಳಕ್ಕೆ ಬಿದ್ದುದನ್ನು ನೋಡಿ ಆತನಿಗೆ ಯೋಗ್ಯ ಉಪಚಾರವನ್ನು ನೀಡುವಂತೆ ವಾನರ ವೀರರಲ್ಲಿ ಕೇಳಿಕೊಳ್ಳುತ್ತಾನೆ. ಅಷ್ಟರಲ್ಲಿಯೇ ರಾಮನ ಬಾಣಗಳ ಹೊಡೆತ ತಾಳಲಾರದೆ ರಾವಣನು ಯುದ್ಧರಂಗದಿಂದ ಪಲಾಯನ ಮಾಡಿದುದನ್ನು ಕಂಡು ರಾಮನು ಸುಷೇಣನ ಬಳಿಗೆ ಬಂದು, ಹೇಗಾದರೂ ಮಾಡಿ ಲಕ್ಷ್ಮಣನನ್ನು ಬದುಕಿಸು, ಇಲ್ಲದೆ ಹೋದರೆ ನಾನು ಯುದ್ಧವನ್ನು ಮಾಡಿಯಾದರೂ ಜಯವನ್ನು ಗಳಿಸಿಯಾದರೂ ಸೀತೆಯನ್ನು ಪಡೆದಾದರೂ ಏನು ಪ್ರಯೋಜನ? ಸೀತೆಯಂತಹ ಪತ್ನಿ ಬೇರೆ ಸಿಗಬಹುದು, ಆದರೆ ಲಕ್ಷ್ಮಣನಂತಹ ಸೋದರನು ಸಿಗಲಾರನು ಎಂದು ಗೋಳಿಡುತ್ತಾನೆ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಹನುಮಂತನು ಔಷಧ ಪರ್ವತಕ್ಕೆ ಹೋಗಿ ಆ ಸಂಜೀವಿನಿ ಪರ್ವತವನ್ನೇ ಹೊತ್ತು ತರುತ್ತಾನೆ. ಆತನ ಸಾಹಸ ಕಾರ್ಯವನ್ನು ನೋಡಿ ದೇವಾನುದೇವತೆಗಳು, ರಾಕ್ಷಸ ವಾನರರೆಲ್ಲರೂ ಆಶ್ಚರ್ಯಗೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಅದರಲ್ಲಿದ್ದಂತಹ ಸಂಜೀವಿನಿಕರಣಿ, ವಿಶಲ್ಯಕರಣಿ ಮೂಲಿಕೆಗಳಿಂದ ಲಕ್ಷ್ಮಣನನ್ನು ಪುನಃ ಬದುಕಿಸುತ್ತಾನೆ. ಹಾಗೆ ಬದುಕಿ ಬಂದಂತಹ ಲಕ್ಷ್ಮಣನನ್ನು ನೋಡಿ ರಾಮನು ಆನಂದಗೊಂಡು ಆತನನ್ನು ಅಭಿನಂದಿಸಿದಾಗ ಲಕ್ಷ್ಮಣನು, ನನ್ನೊಬ್ಬನಿಗಾಗಿ ನೀನು ನಿನ್ನ ಪ್ರತಿಜ್ಞೆಯನ್ನು ಮರೆಯಬೇಡ. ರಾವಣನನ್ನು ಕೊಲ್ಲುವೆನೆಂದು ಸೀತೆಯನ್ನು ಬಿಡಿಸುವೆನೆಂದು ನೀನು ಪ್ರತಿಜ್ಞೆ ಮಾಡಿರುವೆ, ಅದನ್ನು ಮರೆಯದೆ ನೆರವೇರಿಸು ಎಂದು ಅಣ್ಣನಾದ ರಾಮನಲ್ಲಿ ಕೇಳಿಕೊಳ್ಳುತ್ತಾನೆ. ಲಕ್ಷ್ಮಣನು ಹೇಳಿದ ಆ ಮಾತನ್ನು ಕೇಳಿ ಸಮರ್ಥನು ಶತ್ರು ವೀರ ಸಂಹಾರಕನೂ ಆದ ರಾಮನು ಧನುಸ್ಸನ್ನು ಹಿಡಿದು ಭಯಂಕರವಾದ ಬಾಣಗಳನ್ನು ಸಂಧಾನ ಮಾಡಿ ಎದುರಿಗೆ ರಣರಂಗದಲ್ಲಿ ಇದ್ದ ರಾವಣನ ಮೇಲೆ ಪ್ರಯೋಗಿಸಿದನು. ಆ ಬಳಿಕ ರಾಕ್ಷಸ ರಾಜನಾದ ರಾವಣನು ಬೇರೊಂದು ರಥವನ್ನು ಏರಿ ಬಂದು ರಾಹುವು ಸೂರ್ಯನನ್ನು ಎದುರಿಸಿ ಬರುವಂತೆ ರಾಮನನ್ನು ಎದುರಿಸಿ ಬಂದನು. ರಥದಲ್ಲಿ ಕುಳಿತ ರಾವಣನು ರಾಮನನ್ನು ಮಹಾಘೋರರಾದ ವಜ್ರ ಸಮಾನವಾದ ಬಾಣಗಳಿಂದ ಮೇಘವು ಜಲಧಾರೆಯನ್ನು ಕರೆಯುವಂತೆ ಹೊಡೆದನು. ಯುದ್ಧ ಸನ್ನದ್ಧನಾಗಿ ಬಂದ ರಾವಣನನ್ನು ರಾಮನು ಉರಿಯುವ ಅಗ್ನಿಗೆ ಸದೃಶಗಳಾದ ಸುವರ್ಣಾಲಂಕೃತಗಳಾದ ಬಾಣಗಳಿಂದ ಭೇದಿಸಿದನು. ದೇವ ಗಂಧರ್ವ ದಾನವರು ನೆಲದ ಮೇಲೆ ನಿಂತಿರುವ ರಾಮನಿಗೂ ರಥದಲ್ಲಿ ಕುಳಿತಿರುವ ರಾಕ್ಷಸನಿಗೂ ನಡೆಯುವ ಯುದ್ಧವು ಸರಿಸಮಾನವಾಗುವುದಿಲ್ಲ ಎಂದು ಹೇಳಿ ಎಂದು ಹೇಳಿಕೊಂಡರು. ಆಗ ದೇವರಾಜನಾದ ಇಂದ್ರನಿಂದ ಆಜ್ಞಪ್ತನಾಗಿ ಮಾತಲಿ ಅಂದರೆ ಇಂದ್ರನ ಸಾರಥಿಯು ರಥವನ್ನೇರಿ ಸ್ವರ್ಗಲೋಕದಿಂದ ಇಳಿದು ರಾಮನಲ್ಲಿಗೆ ಬಂದನು. ಆ ರಥವು ಬಂಗಾರದಿಂದ ಚಿತ್ರಿತವಾಗಿ ನೂರು ಕಿರುಗಂಟೆಗಳಿಂದ ಕೂಡಿ ಬಾಲ ಸೂರ್ಯನಂತೆ ಕಂಗೊಳಿಸುತ್ತಿತ್ತು. ವೈಢೂರ್ಯ ಖಚಿತವಾದ ಮೂಕಿಯಿಂದ ಕೂಡಿ ಬಂಗಾರದಿಂದ ಅಲಂಕೃತಗಳಾಗಿ ಬಂಗಾರದ ಮೇಲುವಸ್ತ್ರಗಳಿಂದ ಅಲಂಕೃತಗಳಾದ ಸೂರ್ಯ ಸಮಾನಗಳಾದ ಹಸುರು ಬಣ್ಣದ ಕುದುರೆಗಳಿಂದ ಕೂಡಿತ್ತು ಆ ರಥ.
ಉತ್ತಮವಾದ ದೇವರಾಜನ ರಥವು ಬಂಗಾರದ ವೇಣುವಿನ ಧ್ವಜದಿಂದ ಕಾಂತಿಯುಕ್ತವಾಗಿತ್ತು. ಆಗ ದೇವೇಂದ್ರನ ಸಾರಥಿಯಾದ ಮಾತಲಿಯು ಯುದ್ಧದಲ್ಲಿ ಚಾವಟಿ ಹಿಡಿದು ಕುಳಿತು ಕೈಗಳನ್ನು ಜೋಡಿಸಿಕೊಂಡು ರಾಮನಿಗೆ ಇಂತೆಂದನು: ಎಲೈ ಕಕುಸ್ಥ ವಂಶಜನೇ, ಮಹಾಬಲಾಢ್ಯನೇ, ಸಂಪದ್ಯುಕ್ತನೇ, ಶತ್ರು ಸಂಹಾರಕನೇ, ನಿನ್ನ ವಿಜಯಕ್ಕಾಗಿ ದೇವೇಂದ್ರನು ಈ ರಥವನ್ನು ಕೊಟ್ಟಿರುವನು. ಇದು ಇಂದ್ರನಿಗೆ ಸೇರಿದ ಮಹಾಧನುಸ್ಸು, ಅಗ್ನಿಗೆ ಸಮಾನವಾದ ಕವಚವಿದು, ಸೂರ್ಯ ಸದೃಶಗಳಾದ ಬಾಣಗಳಿವು, ಸ್ಫುಟವಾದ ಹರಿತವಾದ ಶಕ್ತ್ಯಾಯುಧವಿದು. ಎಲೈ ವೀರನೇ, ರಾಜನೇ, ಈ ರಥವನ್ನು ಏರಿ ನನ್ನನ್ನು ಸಾರಥಿಯಾಗಿಸಿಕೊಂಡು ಮಹೇಂದ್ರನು ದಾನವರನ್ನು ಗೆಲ್ಲುವಂತೆ ರಾಕ್ಷಸನಾದ ರಾವಣನನ್ನು ಜಯಿಸು. ಹೀಗೆ ಹೇಳಲ್ಪಟ್ಟ ರಾಮನು ರಥವನ್ನು ಬಳಸಿ ಬಂದು ಅದಕ್ಕೆ ನಮಸ್ಕರಿಸಿ ಲೋಕಗಳೆಲ್ಲವನ್ನೂ ತನ್ನ ಕಾಂತಿಯಿಂದ ಬೆಳಗುತ್ತಾ ರಥವನ್ನೇರಿದನು. ಅನಂತರ ಮಹಾಬಾಹುವಾದ ರಾಮನಿಗೂ ರಾಕ್ಷಸನಾದ ರಾವಣನಿಗೂ ರೋಮಾಂಚಕರವಾದ ದ್ವಂದ್ವ ಯುದ್ಧವು ಅದ್ಭುತವಾಗಿ ನಡೆಯಿತು. ಪರಮಾಸ್ತ್ರಗಳನ್ನು ಬಲ್ಲವನಾದ ರಾಮನು ರಾಕ್ಷಸರಾಜನ ಗಾಂಧರ್ವಾಸ್ತ್ರವನ್ನು ಗಾಂಧರ್ವಾಸ್ತ್ರದಿಂದಲೇ, ದೈವಾಸ್ತ್ರವನ್ನು ದೈವಾಸ್ತ್ರದಿಂದಲೇ ಹೊಡೆದು ಹಾಕಿದನು. ಆಗ ರಾಕ್ಷಸರಾಜನಾದ ರಾವಣನು ಬಹಳ ಕೋಪಗೊಂಡು ಮಹಾಘೋರವಾದ ರಾಕ್ಷಸಾಸ್ತ್ರವನ್ನೇ ಮತ್ತೊಮ್ಮೆ ಪ್ರಯೋಗಿಸಿದನು. ರಾವಣನ ಧನುಸ್ಸಿನಿಂದ ಪ್ರಯೋಗಿಸಲ್ಪಟ್ಟ ಸುವರ್ಣಾಲಂಕೃತಗಳಾದ ಬಾಣಗಳು ವಿಷ ಮಹಾವಿಷಗಳಿಂದ ಕೂಡಿದ ವಿಷದಿಂದ ಕೂಡಿದ ಸರ್ಪಗಳಾಗಿ ರಾಮನಿಗೆ ಎದುರಾಗಿ ಬಂದವು. ಭಯಕಾರಕಗಳಾದ ಅವು ಹೊಳೆಯುವ ಮುಖಗಳಿಂದ ಕೂಡಿ ಮುಖಗಳಿಂದ ಉರಿಯುತ್ತಿರುವ ಅಗ್ನಿಯನ್ನು ಕಾರುತ್ತಾ ಬಾಯ್ದೆರೆದುಕೊಂಡು ರಾಮನನ್ನೇ ಎದುರಿಸಿ ಬಂದವು. ವಾಸುಕಿಗೆ ಸಮವಾದ ಸರ್ಪ ಸ್ಪರ್ಶವುಳ್ಳ ಹೊಳೆಯುವ ಶರೀರವುಳ್ಳ ಮಹಾವಿಷದಿಂದ ಕೂಡಿದ ಅವು ಎಲ್ಲ ದಿಕ್ಕುಗಳಲ್ಲಿಯೂ ಉಪದಿಕ್ಕುಗಳಲ್ಲಿಯೂ ತುಂಬಿಕೊಂಡವು. ರಣಾಂಗಣದಲ್ಲಿ ಬಂದು ಮೇಲೆ ಬೀಳುತ್ತಿದ್ದ ಆ ಹಾವುಗಳನ್ನು ಕಂಡು ರಾಮನು ಘೋರವೂ ಭಯಂಕರವೂ ಆದ ಗರುತ್ಮ ಅಸ್ತ್ರ ಅಥವಾ ಗರುಡಾಸ್ತ್ರವನ್ನು ಪ್ರಯೋಗಿಸಿದನು. ರಾಮನು ಪ್ರಯೋಗಿಸಿದ ಅಗ್ನಿ ಸಮಾನವಾದ ಆ ಬಾಣಗಳು ಚಿನ್ನದ ಕೊಂಕಿಗಳಿಂದ ಕೂಡಿ ಹೊಂಬಣ್ಣದ ಗರುಡಗಳಾಗಿ ಸರ್ವ ಶತ್ರುಗಳಾಗಿ ಸರ್ಪಶತ್ರುಗಳಾಗಿ ಸಂಚರಿಸಿದವು. ಗರುಡ ರೂಪಿಗಳು ಕಾಮರೂಪಿಗಳು ಆದ ರಾಮನ ಆ ಬಾಣಗಳು ಮಹಾವೇಗದಿಂದಿದ್ದ ಆ ಸರ್ಪರೂಪಿ ಬಾ ಸರ್ಪರೂಪಿಗಳಾದ ಬಾಣಗಳನ್ನು ಹೊಡೆದವು. ತನ್ನ ಅಸ್ತ್ರವು ಪ್ರತ್ಯಸ್ತ್ರದಿಂದ ನಾಶಗೊಳ್ಳಲು ರಾಕ್ಷಸ ರಾಜನಾದ ರಾವಣನು ಕ್ರುದ್ಧನಾಗಿ ರಾಮನ ಮೇಲೆ ಭಯಂಕರವಾಗಿ ಬಾಣದ ಮಳೆಗರೆದನು. ಸುಲಭವಾಗಿ ಕೆಲಸಗಳನ್ನು ಸಾಧಿಸುವ ರಾಮನನ್ನು ಒಂದು ಸಾವಿರ ಬಾಣಗಳಿಂದ ಹೊಡೆದು ಮಾತಲೆಯನ್ನು ಬಾಣರಾಶಿಯಿಂದ ಹೊಡೆದನು. ರಥದ ಮೇಲ್ಗಡೆಯಿದ್ದ ಧ್ವಜಕ್ಕೆ ಗುರಿಯಿಟ್ಟು ರಾವಣನು ಒಂದೇ ಬಾಣದಿಂದ ಕತ್ತರಿಸಿ ಸುವರ್ಣ ಧ್ವಜವನ್ನು ರಥದಿಂದ ಕೆಡವಿ ಇಂದ್ರನ ಕುದುರೆಗಳನ್ನು ಸಹ ಬಾಣರಾಶಿಯಿಂದ ಹೊಡೆದನು. ದುರಾತ್ಮನಾದ ರಾವಣನ ಈ ಆ ಮಹತ್ಕಾರ್ಯವನ್ನು ಕಂಡು ದೇವತೆಗಳು, ಗಂಧರ್ವರು, ದಾನವರು, ಚಾರಣರು ಸಂಕಟಪಟ್ಟರು. ರಾಮನು ಆರ್ತನಾದುದನ್ನು ಕಂಡು ರಾಮನೆಂಬ ಚಂದ್ರನು ರಾವಣನೆಂಬ ರಾಹುವಿನಿಂದ ಹಿಡಿಯಲ್ಪಟ್ಟದ್ದನ್ನು ಕಂಡು ನಾಯಕರು ವಿಭೀಷಣನು ವ್ಯಥೆಗೊಂಡರು. ಪ್ರಜೆಗಳಿಗೆ ಅಶುಭ ಸೂಚಕವಾಗಿ ಪ್ರಜಾಪತಿ ದೇವತಾತ್ಮಕಳು ಚಂದ್ರನ ಮಡದಿಯೂ ಆದ ರೋಹಿಣಿಯನ್ನು ಅಡ್ಡಗಟ್ಟಿ ಬುಧನು ನಿಂತನು.
ಹೊಗೆಯಾಡುತ್ತಾ ವರ್ತುಲಾಕೃತಿಯಲ್ಲಿದ್ದ ಅಗ್ನಿಗಿಂದ ಕೂಡಿ ಸಮುದ್ರವು ಎಲ್ಲವನ್ನೂ ಸುಟ್ಟು ಬಿಡುವಂತೆಯೂ ಸೂರ್ಯನನ್ನು ಮುಟ್ಟುವಂತೆಯೂ ಕೋಪಗೊಂಡು ಮೇಲಕ್ಕೆದ್ದಿತು. ಸೂರ್ಯನು ಆಯುಧದಂತೆ ಕಪ್ಪಾದ ಬಣ್ಣದಿಂದಲೂ ಕ್ಷೀಣಿಸುವ ಕಿರಣಗಳಿಂದಲೂ ರುಂಡಾಕಾರದ ಕಳಂಕದಿಂದಲೂ ಭಯಾನಕವಾಗಿ ಧೂಮಕೇತುವಿನಂತೆ ವ್ಯಾಪ್ತನಾಗಿ ಕಾಣುತ್ತಿದ್ದನು. ಕೋಸಲ ರಾಜರಿಗೆ ನಕ್ಷತ್ರವು ಇಂದ್ರ ಅಗ್ನಿಗಳಿಗೆ ದೇವತೆಯೂ ಆದ ವಿಶಾಖ ನಕ್ಷತ್ರವನ್ನು ಅಂಗಾರಕನು ಚೆನ್ನಾಗಿ ಕಾಣುವಂತೆ ಅಡ್ಡಗಟ್ಟಿ ಅಂತರಿಕ್ಷದಲ್ಲಿ ಕಾಣಿಸಿಕೊಂಡನು. ಹತ್ತು ಮುಖಗಳು ಇಪ್ಪತ್ತು ತೋಳುಗಳು ಉಳ್ಳ ದಶಕಂಠನು ಧನುಸ್ಸನ್ನು ಹಿಡಿದು ಮೈನಾಕ ಪರ್ವತದಂತೆ ಕಾಣುತ್ತಿದ್ದನು. ರಾಕ್ಷಸ ರಾವಣನು ರಾಮನನ್ನು ಬಲ ಬಾಣ ಪ್ರಯೋಗ ಮಾಡಲಾಗದಂತೆ ತಡೆದಿರಲು ರಾಮನಿಗೆ ಬಾಣ ಪ್ರಯೋಗ ಮಾಡಲು ಸಾಧ್ಯವೇ ಆಗಲಿಲ್ಲ. ಆಗ ರಾಮನು ಕೋಪಗೊಂಡು ಸ್ವಲ್ಪ ಕೆಂಪೇರಿದ ಕಣ್ಣುಗಳಿಂದ ಹುಬ್ಬುಗಳನ್ನು ಗಂಟಿಕ್ಕಿ ಕಣ್ಣಿನಿಂದಲೇ ಸುಟ್ಟು ಬಿಡುವಂತೆ ತೀವ್ರ ಆಗ್ರಹವನ್ನು ತಾಳಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.